ಈಗ ಉಪಯೋಗ ಮಾಡೋನೆ ಎಲ್ಲ ಗಿಡವು ಹಸಿರಾಗಿ ಸಮೃದ್ಧಿಯಾಗಿ ಆಯ್ತಾವೆ. ಈ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಹದಿನೈದು ದಿವಸಕ್ಕೆ ಅದ್ರ ಪವರೆಲ್ಲ ಹೊರ್ಟೋಯ್ತದೆ. ಇದು ಹಾಕಿದ್ರೆ ಮೂರು ಮೂರು ತಿಂಗಳು ಏಳು ತಿಂಗಳ ಗಂಟ ಏನು ಕೊಡಬೇಕಾಗಿಲ್ಲ. ತಿರ್ಗಾ ಮತ್ತೆ ಅದೇ ಉಪಯೋಗ ಮಾಡಿದಾಗ ಗಿಡ ಇಂಪ್ರೂವ್ ಆಗಿ ಕಣ್ಣಿಗೆ ನೋಡುವಂಥ ಇಚ್ಛೆ ಕಾಣಿಸುವಂಥ ಫಸಲು ಕಣ್ಣಿಗೆ ಕಾಣ್ತಾ ಇದೆ.
ತೆಂಗಿನ ಮರದ ವ್ಯವಸಾಯದಲ್ಲಿ ಅತಿ ದೊಡ್ಡ ಕ್ರಾಂತಿ. karnataka ದ ರೈತರೆಲ್ಲರೂ ಹೇಳುತ್ತಿದ್ದಾರೆ, Manakkal Agro Pharma Agro Yield ಅತಿ ಗಂಭೀರ.
ನನ್ನ ಹೆಸರು ನವೀನ್ ಅಂತ. ಈ ಪ್ರಾಡಕ್ಟ್ ಏನು ಹಾರ್ಮ್ಫುಲ್ ಅಲ್ಲ, ಇದು ಒಳ್ಳೆ ರಿಸಲ್ಟ್ ಕೊಡ್ತೈತೆ ಅನ್ಕೊಂಡಿದೀನಿ. ಎರಡು ತಿಂಗಳು ಯೂಸ್ ಮಾಡಿದೀವಿ, ಇನ್ನೂ ಒಂದು ತಿಂಗಳು ಯೂಸ್ ಮಾಡಿದ್ರೆ ಸ್ವಲ್ಪ ಗೊತ್ತಾಗ್ತದೆ ಏನು.
ನಮ್ಮ ಹೆಸರು ಮಾದೇವಿ ರೀ. ಫಸ್ಟ್ ಹೂವನ್ನ ಉದ್ರಾಕತ್ತಿದ್ದು ರೀ. ಹಿಂದ ಕಾಯಿ ಸಿಟ್ಟು ಹಾಕೇಸಿಂದ ಕ ಉದ್ರಾಕತ್ತಿದ್ದು ರೀ. ನೀವು ಕ ಇದನ್ನ ಕೊ ಗುಳ್ಗಿದಿಂದ ಬರ್ದು ಕೊಟ್ಟಿದ್ರಲ್ಲ ರೀ, ಅವ್ನ ಹಾಕೋಣ ನಿಂತಾವ್ರಿ.
ಅರವತ್ತರಿಂದ ಅರವತ್ತೈದು ತೆಂಗಿನ ಮರಗಳಿಗೆ ಒಂದು ಬಾಟಲಿ, ಮೂರು ತಿಂಗಳಿಗೆ ಒಂದು ಬಾರಿ ಎಂಬ ರೀತಿಯಲ್ಲಿ ಉಪಯೋಗಿಸಿರಿ.
ಅಗ್ರಿ ಈಲ್ಡ್ ಔಷಧಿ ಹಾಕೋಕ್ಕಿಂತ ಮೊದಲು ನಮ್ಮ ತೋಟದಲ್ಲಿ ಮೂರರಿಂದ ನಾಲ್ಕು ಸಾವಿರ ಕಾಯಿ ಸಿಗ್ತಾ ಇತ್ತು, ಎಲ್ಲ ಅರಳು ಉದುರೋತಾ ಇತ್ತು. ಈ ಔಷಧಿ ಹಾಕಿದ ಮೇಲೆ ಈ ಸಾರಿ ಏಳರಿಂದ ಎಂಟು ಸಾವಿರ ಕಾಯಿ ಸಿಕ್ಕಿದೆ, ಮತ್ತು ನಾಲ್ಕು ಸಾವಿರ ಎಳ್ನೀರು ಸಿಕ್ಕಿದೆ.
ನನ್ನ ಹೆಸರು ಪರಮೇಶ್ವರ್ ಅಂತ, ದೊಡ್ಡಪಾಳ್ಯ ಗ್ರಾಮ. ಇದು ಸಾವಯವಿಕ ಇರುವಂಥದ್ರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಯಾವುದಿಲ್ಲ. ಮ ಭೂಮಿಗೆ ಮಣ್ಣಿಗೆ ಆಗ್ಬೋದು, ಗಿಡ ಬೇರಿಗೆ ಆಗ್ಬೋದು, ಗಿಡಕ್ಕೆ ಆಗ್ಬೋದು, ಕಾಂಡಕ್ಕೆ ಆಗ್ಬೋದು, ಯಾವುದೇ ರೀತಿಯಲ್ಲಿ ಸೈಡ್ ಎಫೆಕ್ಟ್ ಏನಿಲ್ಲ. ಆರಾಮವಾಗಿ ರೈತ ಬಳಸ್ಕೋಬೋದು, ಖುಷಿ ಪಡಿಸ್ಕೊ ಚೆನ್ನಾಗಿ ಬೆಳೆನೂ ಬರುವಂಥದ್ದು ಆನಂದ ಪಡ್ಕೋಬೋದು.
ಭೂಮಿಯನ್ನು ನಾಶ ಮಾಡುವ ರಾಸಾಯನಿಕ ಗೊಬ್ಬರಗಳಿಂದ ಮುಕ್ತರಾಗಿ ಉಪಯೋಗಿಸಿ Manakkal Agro Pharma Agro Yield ಹೋಮಿಯೋ ಗೊಬ್ಬರ. ಬೆಳೆ ಹೆಚ್ಚಳ ಖಚಿತ.